ಹಲೋ ಗಾಯ್ಸ್, ನಾನು ಇವತ್ತು ವಿಡಿಯೋ ಮಾಡಲಿಕ್ಕೆ ಕಾರಣ, ನಾನು ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ತುಂಬಾ ವೈರಲ್ ಆಗ್ತಾ ಇದೆ ಒಂದೊಂದು ವಿಷಯ. ಈಗ ಮುಂಜಿಯ ವಿಷಯ. ಮುಂಜಿ ಅಂತ ಹೇಳಿದರೆ ಮಲಯಾಳದಲ್ಲಿ ಸುನ್ನತ್ ಅಂತ ಹೇಳ್ಬೋದು, ಕನ್ನಡದಲ್ಲಿ ಪಿಂಗ ಅಂತ ಹೇಳ್ಬೋದು. ಈ ಸುನ್ನತ್ ಪಿಂಗ ಅಂತ ಹೇಳೋದಕ್ಕೆ ಇವಾಗ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ತುಂಬ ಜನ ಅದರ ವಿಷಯದಲ್ಲಿ ಬ್ಯಾಡ್ ಕಮೆಂಟೆಲ್ಲ ಹಾಕ್ತಾರೆ. ಈಗ ಅದು ಮಾಡಲಿ, ಅದು ಮಾಡ್ತೇವೆ, ಅದು ಮಾಡಲಿಲ್ಲ ಅಂತ. ನಾನು ಕೇಳೋದು ನಿಮ್ಮಲ್ಲಿ, ಈಗ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳಿದ್ದಾರೆ, ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು, ಅವರ ಜಾತಿ ಭೇದ ಅಂತ ಯಾವುದಿಲ್ಲ ಡಾಕ್ಟರ್ಸ್ಗಳಿಗೆ. ಅವರ ಮಕ್ಕಳಿಗೆ, ಎಲ್ಲ ಮಕ್ಕಳದ್ದು ಜಾಸ್ತಿಯಾಗಿ ಅವರ ಮಕ್ಕಳದ್ದು ಸುನ್ನತ್ತು ಮಾಡಿರ್ತಾರೆ. ಅದು ಯಾಕೆ ಮಾಡೋದು ಅಂತ ಹೇಳಿದರೆ, ಅದರ ಪಿನ್ನಿಸ್ ಅಂತಂದರೆ ಅದೊಂದು ಆ ಭಾಗ ಇದೆಯಲ್ಲ, ಆ ಭಾಗದ ಕಡೆಗಳಲ್ಲಿ ಒಂದು ಏನಂತ ಹೇಳಿದ್ರೆ, ಈ ವೈರಸ್ಸೆಲ್ಲ ನಿಂತರೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇರ್ತದೆ. ಮತ್ತೊಂದು, ಅದರ ಕೊಡಿಯಲ್ಲಿ ದಪ್ಪವಾಗ್ತದೆ, ಊದುತ್ತದೆ ಅಂತ ಹೇಳ್ತದೆ, ಸ್ವಲ್ಪ ದಪ್ಪವಾಗ್ತದೆ. ಆಮೇಲೆ ಈಗ ಈ ವಯಸ್ಸು ಜಾಸ್ತಿ ಆದ ಮೇಲೆ, ಚಿಕ್ಕ ಮಕ್ಕಳಲ್ಲೆಲ್ಲ ಮಾಡಲಿಕ್ಕೆ ಅದು ಈಸಿ. ಈ ವಯಸ್ಸು ಜಾಸ್ತಿ ಆದ ಮೇಲೆ ಯಾವ ಕಾರಣಕ್ಕೂ ಅದು ಮಾಡಲಿಕ್ಕೆ ಆಗೋದಿಲ್ಲ. ಈಗ ನೀವು ತಿಳಿದುಕೊಳ್ಳಿ, ಈ ಬೆಂಡೆಕಾಯಿ, ಎಳೆಯ ಬೆಂಡೆಕಾಯಿಯನ್ನು ನೀವು ಎಷ್ಟು ಸುಲಭವಾಗಿ ಕಟ್ ಮಾಡ್ತೀರಿ, ಒಂದು ಬೆರಳಲ್ಲಿ ಕಟ್ ಮಾಡ್ಬೋದು. ಈ ಬೆಳೆದ ಬೆಂಡೆಕಾಯಿಯನ್ನು ಕಟ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ನೀವು ಈ ಚಿಕ್ಕ ಮಕ್ಕಳಿರುವಾಗ ಈ ಸುನ್ನತ್ತು ಮುಂಜಿ ಕರ್ಮ ನಾವು ಮಾಡಿಕೊಳ್ತೇವಲ್ವ, ಈ ಕರ್ಮ ಮಾಡಿಕೊಳ್ತೇವಲ್ಲ, ಇನ್ನು ಸ್ವಲ್ಪ ಬೆಳೆದ ಮೇಲೆ ಮಾಡಲಿಕ್ಕಾಗಲ್ಲ. ಅದು ನಿಮಗೀಗ ನೀವು ಕರೆಕ್ಟಾಗಿ ನೀವು ನೋಡಿಕೊಳ್ಬೋದು. ಯಾಕೆಂತ ಹೇಳಿದ್ರೆ, ಈಗಿನ ಕಾಲದಲ್ಲಿ ಮಕ್ಕಳು ದೊಡ್ಡದಾದ ಮೇಲೆ ಎಲ್ಲಿಯಾದರೆ ಹೂತುಕೊಂಡ್ರೆ, ಇಲ್ಲದ್ರೆ ಮೂತ್ರ ಮಾಡುವಾಗ ಕಷ್ಟ ಆದರೆ ತುಂಬ ಕಷ್ಟ ಅನುಭವಿಸ್ಬೋದು. ಅದಕ್ಕೂ ಈಗ ಡಾಕ್ಟರ್ಸ್ಗಳೆಲ್ಲ ಇದ್ದಾರೆ ಮಂಗಳೂರಲ್ಲಿ, ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಲಿ. ಏನಾದರೂ ಅಬೋರ್ಷನ್ ಮಾಡಿಸಿ ಅದನ್ನು ಸರಿ ಮಾಡಿಸ್ಬೋದು. ಅದಕ್ಕಿಂತ ಮುಂಚೆ ಯಾರೂ ಈ ಥರ ವಿಷಯದಲ್ಲಿ ಬ್ಯಾಡ್ ಕಮೆಂಟ್ ಹಾಕಬಾರ್ದು ದಯವಿಟ್ಟು. ನಾನು ಯಾಕೆ ಈ ವಿಷಯವನ್ನು ಹೇಳೋದು ಅಂತ ಹೇಳಿದರೆ, ಇದು ಒಂದು ಒಳ್ಳೆಯ ಒಂದು ಪದ್ಧತಿ. ಯಾಕೆಂತ ಹೇಳಿದರೆ, ಒಬ್ಬ ಹುಡುಗ ಚಿಕ್ಕಂದಿರುವಾಗ ಇದನ್ನು ಮಾಡಿಸಿದರೆ ದೊಡ್ಡ ಆಗುವಾಗ ಯಾವುದೇ ಸಮಸ್ಯೆ ಇರುವುದಿಲ್ಲ, ಖಂಡಿತವಾಗಿಯೂ ಅಂತಹ ಸಮಸ್ಯೆಗೆ ಬರುವುದಿಲ್ಲ. ಯಾಕೆಂತೇಳಿದ್ರೆ ಅದರ ಕೊಡಿ ದಪ್ಪವಾಗುವುದು, ಇಲ್ಲಾಂದರೆ ತುಂಬ ನೋವು ಅನುಭವಿಸ್ತೀರಿ ಮಕ್ಕಳು. ಮಕ್ಕಳು ಹೇಗೆ ನೋವು ಅನುಭವಿಸ್ತೀರಿ ಅಂತ ಹೇಳಿದರೆ, ಆ ನೋವು ಅದು ಆ ಊದುತ್ತದಲ್ಲ, ದಪ್ಪ ಆಗ್ತದಲ್ಲ, ಅವರಿಗೆಲ್ಲ ಅದರ ನೋವು ಬೇರೆ ಯಾರಿಗೂ ಗೊತ್ತಾಗಲ್ಲ. ನೀವು ನೋಡ್ಬೋದು, ಈ ಕ್ರಿಕೆಟ್ ಆಟ ಆಡುವಾಗ ಆ ಜಾಗಕ್ಕೆ ಎಲ್ಲಿಯಾದರೂ ಬಾಲ್ ತಾಗಿದರೆ ಅದರ ನೋವು ಎಷ್ಟು ಅಂತ ಹೇಳಿದರೆ ಅದು ತುಂಬ ನೋವಾಗ್ತದೆ. ಅದನ್ನು ಸಹಿಸಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಅದೇ ರೀತಿ ಅಲ್ಲಿಗೇನಾದರೂ ಒಂದು ಏನಾದರೂ ಕಚ್ಚಿದರೆ ಅದಕ್ಕೋಸ್ಕರ ಮುಂಜಿ ಮಾಡ್ತಾರೆ, ಬೇರೆ ಯಾತಕ್ಕೋಸ್ಕರ ಅಲ್ಲ. ನಿಮಗೇನೀಗ ನೋಡ್ಬೋದು, ಔಟ್ಸೈಡ್ ಕಂಟ್ರಿಯಲ್ಲಿ ದೊಡ್ಡ ದೊಡ್ಡ ಅಮೇರಿಕನ್ ಡಾಕ್ಟರ್ಸ್ಗಳಲ್ಲಿದ್ದಾರೆ. ಅವರ ಪ್ರತಿಯೊಂದು ಮಕ್ಕಳಿಗೂ ಆ ಮುಂಜಿಯ ಆ ಕ್ರಮವನ್ನು ಮಾಡಿಯೇ ಇರ್ತಾರೆ.
ಇದು ನಿಮಗೆ ನಾನು ಹೇಳಬೇಕಾಗಿಲ್ಲ. ನೀವೀಗ ಬೇರೆ ಯಾವುದಾದ್ರೂ ಒಂದು ಪೇಜ್ ಓಪನ್ ಮಾಡ್ಕೊಳ್ಳಿ, ಯೂಟ್ಯೂಬಿಗೆ ಹೋಗೋದನ್ನು ಟೈಪ್ ಮಾಡಿ, ಟೈಪ್ ಮಾಡಿ ನೀವು ಸರಿಯಾಗಿ ನೋಡಿ. ತುಂಬ ಡಾಕ್ಟರ್ಸ್, ಆಂಜನೇಯ ಭಟ್ರು ಅಂತೇಳಿ ಒಂದು ಡಾಕ್ಟ್ರ್ ಇದ್ದಾರೆ, ಅವರು ಫೋನ್ ನಂಬರೆಲ್ಲ ಹಾಕಿದ್ದಾರೆ. ಅವರದ್ದೊಂದು ವೀಡಿಯೋ ಉಂಟು, ಅದನ್ನು ನೀವು ಸರಿಯಾಗಿ ಕೇಳಿಸಿಕೊಳ್ಳಿ. ಅದರಲ್ಲಿ ಹೇಳ್ತಾರೆ ಅವರು, ಇಂಗ್ಲೀಷಲ್ಲಿ ಕನ್ನಡದಲ್ಲಿ ವಿವರಣೆ ಮಾಡಿ ಅವರು ಹೇಳ್ತಾರೆ, ತುಂಬ ಮಾಹಿತಿಯನ್ನು ಕೊಡ್ತಾರೆ. ಅದಕ್ಕೋಸ್ಕರ ಯಾರೂ ಬ್ಯಾಡ್ ಕಮೆಂಟ್ ಹಾಕದೆ ಉಪಯುಕ್ತವಾದ ವಿಷಯವನ್ನು ಉಪಯುಕ್ತವಾಗಿಯೇ ತಗೊಳ್ಬೇಕು. ಓಕೆ, ಜೈ ಹಿಂದ್, ಜೈ ಕರ್ನಾಟಕ. ಇವತ್ತಿನ ಬ್ಲಾಗ್, ನಾಳೆ ನಾನು ಬೇರೆ ವೀಡಿಯೋ ಮಾಡ್ತೇನೆ.